ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಆಷಾಢ ಮಾಸದಲ್ಲಿ ಶುಕ್ರವಾರ ಲಕ್ಷ್ಮೀ ಪೂಜೆನ ಈ ರೀತಿ ಮಾಡಿ ಕೋಟ್ಯಾಧೀಶರಾಗೋದು ಗ್ಯಾರಂಟಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಆಷಾಢ ಮಾಸ ಆರಂಭ ಆಗೋಗಿದೆ. ಈ ಮಾಸದಲ್ಲಿ ನಿಮ್ಮ ಮನೇಲಿ ಮಹಾಲಕ್ಷ್ಮಿ ಪೂಜೆ ಮಾಡ್ತಿದ್ದೀರಾ? ಅರೆ, ಇದೇನಿದು, ಮಹಾಲಕ್ಷ್ಮಿ ಪೂಜೆನ ಶ್ರಾವಣ ಮಾಸದಲ್ಲಿ ಮಾಡ್ತಾರೆ, ಆಷಾಢದಲ್ಲಿ ಯಾರು ಮಹಾಲಕ್ಷ್ಮಿ ಪೂಜೆ ಮಾಡೋದು ಅಂತ ಕೇಳ್ತೀರಾ? ಹಾಗಾದ್ರೆ ಆಷಾಢದಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡಿ. ನೀವು ಮಾಡೋದಕ್ಕೆ ಸಾಧ್ಯವಾಗದೇ ಇದ್ರೆ ನಿಮ್ಮ ಮನೇಲಿರುವಂತಹ ಹೆಣ್ಣು ಮಕ್ಕಳಿಂದ ಈ ಲಕ್ಷ್ಮೀ ಪೂಜೆಯನ್ನ ಮಾಡಿಸಿ. ಆಷಾಢ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡಿಸಿದ್ದೇ ಆದಲ್ಲಿ ಲಕ್ಷ್ಮಿ ನಿಮಗೆ ವರದಾನದ ರೂಪದಲ್ಲಿ ಏನೇನು ಕೊಡ್ತಾಳೆ ಅನ್ನೋದು ನಿಮ್ಮ ಊಹೆಗೂ ಮೀರಿದ್ದು. ಅದರಲ್ಲೂ ಈ ಬಾರಿಯ ಆಷಾಢ ಬ್ರಹ್ಮಯೋಗದೊಂದಿಗೆ ಆರಂಭವಾಗಿದೆ. ಆದ್ರಿಂದ ಈ ಮಾಸದಲ್ಲಿ ನೀವು ಏನೇ ವ್ರತ, ಉಪವಾಸ, ಸಂಕಲ್ಪವನ್ನ ಮಾಡಿದ್ದೇ ಆದಲ್ಲಿ ನೀವು ಅಂದುಕೊಂಡಿದ್ದೆಲ್ಲ ದೇವರ ಆಶೀರ್ವಾದದೊಂದಿಗೆ ಈಡೇರೋದು ಖಚಿತ. ಅದಕ್ಕೆ ಹೇಳ್ತಿರೋದು, ಈ ಆಷಾಢ ಮಾಸದಲ್ಲಿ ನೀವು ಲಕ್ಷ್ಮೀ ಪೂಜೆಯನ್ನ ತಪ್ಪದೆ ಮಾಡಿ. ಈ ಆಷಾಢ ಮಾಸ ಅಂತಲ್ಲ, ಪ್ರತಿ ಆಷಾಢ ಮಾಸದಲ್ಲೂ ಈ ಪೂಜೆಯನ್ನ ನೀವು ಮಾಡಿದ್ರೆ ಸಾಕು, ನಿಮ್ಮ ಮನೆಯ ದಾರಿದ್ರ್ಯ ತನ್ನಿಂದ ತಾನೇ ದೂರ ಆಗೋಗ್ಬಿಡುತ್ತೆ. ಅಲ್ಲದೆ ಈ ಮಹಾಲಕ್ಷ್ಮಿ ಪೂಜೆಯನ್ನ ಆಷಾಢ ಮಾಸದಲ್ಲಿ 4 ಶುಕ್ರವಾರ ಮಾಡಿ. ನಿಮಗೆ ಧನ, ಸುಖ, ಭೋಗ, ವಿದ್ಯೆ, ಸಂತಾನ, ಬಂಗಾರ, ಜಯ ಎಲ್ಲವೂ ಪ್ರಾಪ್ತಿಯಾಗುತ್ತೆ. ಆದ್ರೆ ಈ ಲಕ್ಷ್ಮೀ ಪೂಜೆಗೂ ಕೆಲ ವಿಧಾನಗಳಿವೆ. ಅದನ್ನೇ ಈಗ ವಿವರವಾಗಿ ಹೇಳ್ತೀವಿ, ಅದನ್ನ ಕೇಳಿಸ್ಕೊಂಡು ಪಾಲಿಸಿ. ಆಷಾಢ ಮಾಸ ಬಂತು ಅಂದ್ರೆ ಸಾಕು, ಅದೇ ಮಾಸದಲ್ಲಿ ವರುಣದೇವನು ಕೂಡ ದರ್ಶನ ಕೊಟ್ಬಿಡ್ತಾನೆ. ಸುಡುವ ಬಿಸಿಲಿಗೆ ಕಾದ ಹಂಚಿನಂತೆ ಆಗಿರುವ ಭೂಮಿಗೆ ತಂಪನೆರಿತಾನೆ ವರುಣ. ಹಿತವಾದ ವಾತಾವರಣ ಕಂಡ್ರಿ ಅದು. ಆಗಸದಲ್ಲಿ ಮೋಡ ಆವರಿಸ್ಕೊಂಡಿರುತ್ತೆ. ಒಮ್ಮೊಮ್ಮೆ ಬಿರುಗಾಳಿ ಬೀಸಿ ಸರ್ವಸ್ವವನ್ನು ಅಲ್ಲೋಲ ಕಲ್ಲೋಲ ಮಾಡ್ಬಿಡುತ್ತೆ. ವಾತಾವರಣ ಹೀಗಿರುವಾಗ ಸಮಸ್ಯೆಗಳೇ ಹೆಚ್ಚಾಗಿ ಹೋಗಿರುತ್ತೆ. ಇದೇ ಕಾರಣಕ್ಕೆ ಈ ಮಾಸದಲ್ಲಿ ಶುಭ ಕಾರ್ಯಗಳು ಮಾಡದೇ ಇರೋದೇ ಉತ್ತಮ ಅಂತ ಹೇಳ್ತಾರೆ. ಹಾಗಂತ ಈ ಮಾಸ ಅಪಶಕುನದ ಮಾಸ ಅಂತ ಅರ್ಥ ಅಲ್ಲ.
ಹಾಗೇನಾದ್ರೂ ನೀವು ತಿಳ್ಕೊಂಡಿದ್ದೇ ಆದಲ್ಲಿ ನಿಮ್ಮ ತಲೆಯಿಂದ ಆ ವಿಷಯನ ಮೊದಲು ತೆಗೆದುಹಾಕಿ. ಈ ಮಾಸದಲ್ಲಿ ಮದುವೆ ಮುಂಜಿ ಅಂತ ಹಲವಾರು ಜನ ಒಂದೇ ಕಡೆ ಸೇರುವಂತಹ ಕಾರ್ಯಕ್ರಮಗಳನ್ನ ಮಾಡಬಾರ್ದು, ನಿಜ. ಆದ್ರೆ ನೀವು ಮನೆಯಲ್ಲೇ ನಿಮ್ಮ ಕುಟುಂಬದವ್ರ ಜೊತೆ ಪೂಜೆ ವ್ರತಗಳನ್ನ ಮಾಡಬಹುದು. ಅದರಲ್ಲೂ ಈ ಮಾಸದಲ್ಲಿ ಲಕ್ಷ್ಮೀದೇವಿಗೆ ವಿಶೇಷ ಅಷ್ಟೇ ಸರಳವಾದ ಪೂಜೆಯನ್ನ ಮಾಡ್ನೋಡಿ. ಅದು ನಿಮಗೆ ಎಷ್ಟು ಶ್ರೇಯಸ್ಕರವಾಗಿರಲಿದೆ ಅನ್ನೋದು ಕಾಲ ಬಂದಾಗ್ಲೇ ಅರ್ಥ ಆಗತ್ತೆ. ಆಷಾಢ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡೋದ್ರಿಂದ ದರಿದ್ರತನ, ಸಾಲಬಾಧೆ ಹಾಗೂ ಇತರೆ ತೊಂದರೆಗಳು ನಿವಾರಣೆಯಾಗುತ್ತವೆ ಅಂತ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಅದರಲ್ಲೂ ಸೋಮವಾರಗಳು ಹಾಗೂ ಶುಕ್ರವಾರಗಳು ಈ ಪೂಜೆಯನ್ನ ಮಾಡೋದಕ್ಕೆ ಪ್ರಶಸ್ತ. ಆಷಾಢ ಮಾಸದ ಶುಕ್ರವಾರವನ್ನು ಆಡಿ ಶುಕ್ರವಾರ ಎನ್ನಲಾಗುತ್ತೆ. ಈ ಸಂದರ್ಭದಲ್ಲಿ ಲಕ್ಷ್ಮೀ ಆರಾಧನೆ ಮಾಡಿದ್ರೆ ತೊಂದರೆ ತಾಪತ್ರಯಗಳು ದೂರವಾಗುತ್ತವೆ. ಅಷ್ಟೇ ಅಲ್ಲ, ಈ ಸಂದರ್ಭದಲ್ಲಿ ಎಲ್ಲ ದೇವಸ್ಥಾನಗಳ ಹೆಬ್ಬಾಗಿಲು ಅಥವಾ ಬಾಗಿಲಲ್ಲಿ ಗಜಲಕ್ಷ್ಮಿಯನ್ನ ಪ್ರತಿಷ್ಠಾಪಿಸಲಾಗಿರುತ್ತೆ. ಕೆಲವರಿಗೆ ಬಡತನ ತುಂಬಾ ಕಷ್ಟಪಡ್ತಾ ಇರ್ತಾರೆ. ಎಷ್ಟೇ ಕಷ್ಟಪಟ್ಟರೂ ಹಣ ಕೈಯಲ್ಲಿ ನಿಲ್ತಾ ಇರೋದಿಲ್ಲ. ಸಾಲ ಮಾಡೋದು, ಬಡ್ಡಿ ಕಟ್ಟೋದು, ಸಾಲ ತೀರ್ಸೋಕಾಗದೆ ಕೊರಗೋದು, ಈ ಮೂಲಕ ರೋಗಗಳನ್ನ ಆವಾಹನೆ ಮಾಡ್ಕೊಳ್ತಾರೆ. ಇದೆಲ್ಲದಕ್ಕೆ ಆಷಾಢ ಶುಕ್ರವಾರದ ವ್ರತದ ಮೂಲಕ ಪರಿಹಾರವನ್ನ ಕಂಡುಕೊಳ್ಬಹುದಾಗಿದೆ. ಕೇವಲ ಸಾಲದ ಸಮಸ್ಯೆ ಮಾತ್ರ ಅಲ್ಲ, ಧಾನ್ಯ ಭಾಗ್ಯ, ಸಂತಾನ ಭಾಗ್ಯ ಹಾಗೂ ಭೋಗ ಸುಖವು ನಿಮಗೆ ದೇವಿ ವರದಾನದ ರೂಪದಲ್ಲಿ ಕೊಡ್ತಾಳೆ. ಹಾಗಿದ್ದಲ್ಲಿ ಈ ಆಷಾಢ ಮಾಸದ 4 ಶುಕ್ರವಾರವನ್ನ ಹೇಗೇಗೆ ವಿಧಿವಿಧಾನಗಳಿಂದ ಪೂಜೆ ಮಾಡಬೇಕು ಅನ್ನೋದನ್ನ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಯಾವ ಜೀವ ದೀರ್ಘ ಸೌಮಂಗಲ್ಯ ಪ್ರಾಪ್ತಿ ರಥಂ ಸಂಕಲ್ಪ, ಅರ್ಥಾತ್ ನೀವು ಬದುಕಿರುವವರೆಗೂ ನಿಮ್ಮ ಗಂಡನಿಗೆ ಆರೋಗ್ಯ ಹಾಗೂ ಆಯುಷ್ಯ ಪ್ರಾಪ್ತಿಯಾಗಲಿ ಅನ್ನೋ ಸಂಕಲ್ಪದೊಂದಿಗೆ ಮೊದಲ ಶುಕ್ರವಾರದಂದು ಲಕ್ಷ್ಮೀ ಪೂಜೆಯನ್ನ ಮಾಡಬೇಕು. ಹಾಗೇನೆ ಎರಡನೇ ಶುಕ್ರವಾರದ ಪೂಜೆಯ ಮಹತ್ವ ಕನಕವೃಷ್ಟಿಂ ಸಿದ್ಧಿಂ ಸ್ವೀಕುರು, ಅಂದ್ರೆ ನಿಮ್ಮ ಜೀವನದಲ್ಲಿ ಸದಾ ಬಂಗಾರದ ಮಳೆಯಾಗ್ಲಿ ಅಂತ. ಹಾಗಂತ ಬಂಗಾರವೇ ಸುರಿದು ಬಿಡಬೇಕು ಅಂತಲ್ಲ, ಬದಲಾಗಿ ಧಾನ್ಯ, ಸಂತಾನ, ವಿದ್ಯೆ, ಜಯ ಇವೆಲ್ಲ ಸುಖದ ರೂಪದಲ್ಲಿ ಸಿಗ್ಲಿ ಅನ್ನೋದು. ಇದ್ರ ಜೊತೆ ಮನೇಲಿ ಲಕ್ಷ್ಮಿ ಇದ್ರೆ ಸದಾ ನೆಮ್ಮದಿ ಆವರಿಸ್ಕೊಂಡಿರುತ್ತೆ. ಇನ್ನು ನಾಲ್ಕನೇ ಶುಕ್ರವಾರ ಮನೇಲಿ ಸದಾ ಶುಭ ಕಾರ್ಯಗಳು ನಡೀತಾ ಇರ್ಲಿ ಅನ್ನೋ ಕಾರಣಕ್ಕೆ ನಾಲ್ಕನೇ ಶುಕ್ರವಾರವನ್ನ ಪೂಜೆ ಮಾಡಬೇಕು. ಈ 4 ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಿ ನೋಡಿ, ಆಗ ಲಕ್ಷ್ಮೀ ಪ್ರಸನ್ನ ಆಗದೆ ಇದ್ರೆ ಹೇಳಿ. ಈ ಪೂಜೆಯನ್ನ ಮಾಡಬೇಕು ಅಂತಂದ್ರೆ ಈ ವಿಧಿವಿಧಾನಗಳನ್ನ ಪಾಲಿಸಲೇಬೇಕು. ಈ 4 ಶುಕ್ರವಾರದಂದು ಲಕ್ಷ್ಮೀ ದೇವಿಗೆ ಆಕೆಗೆ ಪ್ರಿಯವಾದ ಪದಾರ್ಥವನ್ನ ನೈವೇದ್ಯದ ರೂಪದಲ್ಲಿ ಇಡಬೇಕು. ಆದ್ರಿಂದ ಗುರುವಾರದ ರಾತ್ರಿಯೇ ಮನೆಯನ್ನ ಸ್ವಚ್ಛ ಮಾಡ್ಕೊಂಡ್ಬಿಡಿ. ಹಾಗೂ ಅಡುಗೆ ಮನೆ ಜೊತೆಗೆ ಗ್ಯಾಸ್ ಸ್ಟವ್ ಕೂಡ ಮರಿದೇನೆ ಸ್ವಚ್ಛವಾಗಿಡಿ. ನೀವು ಆಷಾಢ ಶುಕ್ರವಾರದ ದಿನ ಪ್ರಾತಃ ಕಾಲದಲ್ಲಿ ಎದ್ದು ಸ್ನಾನ ಮಾಡಿ ಶುಭ್ರವಾಗಿ ಶ್ವೇತವಸ್ತ್ರವನ್ನು ಧರಿಸಿ ಬ್ರಾಹ್ಮಿ ಲಗ್ನದಲ್ಲಿ ಅಂದ್ರೆ ಬೆಳಗ್ಗೆ 4:30ರಿಂದ 5:20ರವರೆಗೆ ಮನೆಯಲ್ಲಿ ಉತ್ತರಾಭಿಮುಖವಾಗಿ ಅಥವಾ ಪೂರ್ವಾಭಿಮುಖವಾಗಿ ಕಲಶ ಸ್ಥಾಪನೆಯನ್ನ ಮಾಡಬೇಕು. ಕಲಶ ಸ್ಥಾಪನೆ ಮಾಡಿ ಪದ್ಮಪ್ರಿಯೆ ಪದ್ಮಿನಿ ಪದ್ಮಹಸ್ತೆ ಪದ್ಮಾಲಯೇ ಪದ್ಮದಲಾಯತಾಕ್ಷೆ ವಿಶ್ವಪ್ರಿಯೆ ವಿಶ್ವ ಮನೋನುಕೂಲೆ ತತ್ಪದಾದ ಪದ್ಮಂ ವಹಿ ಸನ್ನಿಧತ್ವ ಅಂತ ಹೇಳಬೇಕು. ಈ ಮೂಲಕ ಪದ್ಮಾಸನ ಹಾಕಿ ಕುಳಿತಿರುವಂತಹ ಮಹಾಲಕ್ಷ್ಮಿಯನ್ನ ಆಹ್ವಾನಿಸಬೇಕು. ಈ ಮಂತ್ರವನ್ನ ಹಾಗೂ ಇದನ್ನ ಪಠಿಸುವಾಗ ನೀವು ಕುಳಿತುಕೊಳ್ಳುವಂತಹ ಭಂಗಿಯನ್ನ ಮರಿಬೇಡಿ. ಮಂತ್ರ ಪಠಿಸಿದ ನಂತರ ಅಷ್ಟದಳವನ್ನಿಟ್ಟು ಅದರ ಮೇಲೆ ಶ್ರೀಚಕ್ರವನ್ನಿಟ್ಟು ಕಲಶ ಸ್ಥಾಪನೆಯನ್ನ ಮಾಡಿ. ವ್ಯವಸ್ಥಿತವಾಗಿ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಿ. ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಪೂಜೆ, ವ್ರತ, ಹೋಮ, ಹವನಗಳನ್ನ ಮಾಡುವ ಸಮಯದಲ್ಲಿ ವೇದಗಳನ್ನ ಹೇಳುವಂತೆ ಲಕ್ಷ್ಮೀ ಪೂಜೆಯ ಸಂದರ್ಭದಲ್ಲಿಯೂ ಕೂಡ ಹೇಳಬೇಕು. ಪದನ್ಯಾಸ, ಕರನ್ಯಾಸ, ಪ್ರಾಣ ಪ್ರತಿಷ್ಠಾಪನೆಗಳನ್ನ ಷೋಡಶ ಉಪಚಾರಗಳ ಮೂಲಕ ವ್ಯವಸ್ಥಿತವಾಗಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಬೇಕು. ಲಕ್ಷ್ಮೀ ಅಷ್ಟೋತ್ತರವನ್ನು ಕೂಡ ನೀವು ಪಠಿಸ್ಬಿಡಿ. ಈ ಮಂತ್ರವನ್ನ ಪಠಿಸುವಾಗ ಒಂದೋ ಮದೆ ಹೂವನ್ನ ಲಕ್ಷ್ಮೀದೇವಿಗೆ ಅರ್ಪಿಸಿ. ಅದು ಕೆಂಪು ಬಣ್ಣದ ಹೂವಾಗಿದ್ರೆ ತುಂಬಾ ಉತ್ತಮ. ವೀಕ್ಷಕರೇ, ನಿಮಗೇನಾದ್ರೂ ಲಕ್ಷ್ಮೀ ಅಷ್ಟೋತ್ತರ ಗೊತ್ತಿಲ್ಲದೆ ಹೋದಲ್ಲಿ ಅದಕ್ಕೂ ಒಂದು ಸರಳ ಉಪಾಯ ಇದೆ. ನೀವು ನಿಮ್ಮ ಮೊಬೈಲ್ನಲ್ಲಿ ಲಕ್ಷ್ಮೀ ಅಷ್ಟೋತ್ತರ ಅಂತ ಹುಡುಕಿದ್ರೆ ಸಾಕು, ಅದು ಸಿಗತ್ತೆ. ಇದೆಲ್ಲ ಮಾಡಿದ ನಂತರ ಲಕ್ಷ್ಮಿಗೆ ವಿಶೇಷ ನೈವೇದ್ಯವನ್ನ ತಪ್ಪದೇ ಇಡಬೇಕು. ಆ ನೈವೇದ್ಯ ಏನು ಗೊತ್ತಾ? ಅದನ್ನು ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಸ್ವೀಟ್ ಪೊಂಗಲ್, ಅಕ್ಕಿ, ಬೆಲ್ಲ, ಹೆಸರುಬೇಳೆ, ಏಲಕ್ಕಿ ಹಾಕಿ ತಯಾರಿಸಿರುವಂಥ ಅಡುಗೆ. ಇದರ ಜೊತೆಗೆ ಹೆಸರುಬೇಳೆ ಕೋಸಂಬರಿ ಹಾಗೂ ಸಜ್ಜಿಗೆಯನ್ನ ಮಾಡಿ ನೈವೇದ್ಯ ಮಾಡಬೇಕು. ಇಷ್ಟೆಲ್ಲ ಮಾಡಿದ ನಂತರ ಸಂಜೆ ಸಮಯದಲ್ಲಿ ಹಿರಿಯ ಮುತ್ತೈದೆಯನ್ನ ಮನೆಗೆ ಕರೆದು ಅರಿಶಿನ ಕುಂಕುಮವನ್ನ ಕೊಟ್ಟು ಆಶೀರ್ವಾದವನ್ನ ಪಡಿಬೇಕು. ಮೊದಲನೇ ವಾರದಲ್ಲಿ ಯಾರಿಂದ ಆಶೀರ್ವಾದ ಪಡೆದಿರ್ತೀರೋ ಅವರನ್ನ ಹೊರತುಪಡಿಸಿ ಇನ್ನೊಬ್ಬರ ಬಳಿ ಆಶೀರ್ವಾದವನ್ನ ಪಡೆದ್ರೆ ಉತ್ತಮ. ಮೂರನೇ ಶುಕ್ರವಾರ ಧ್ಯಾನ ಅಂದ್ರೆ ಮೊಸರನ್ನ ಜೊತೆಗೆ ಹೆಸರುಬೇಳೆ ಪಾಯಸವನ್ನ ದೇವರಿಗೆ ನೈವೇದ್ಯವನ್ನ ಕೊಟ್ಟು ಮತ್ತೆ ಹಿರಿಯ ಮುತ್ತೈದೆ ಮಹಿಳೆಗೆ ಅರಿಶಿನ ಕುಂಕುಮವನ್ನ ಕೊಟ್ಟು ಆಶೀರ್ವಾದವನ್ನ ಪಡಿಬೇಕು. ಹಾಗೇನೆ ಕೊನೆಯ ಶುಕ್ರವಾರ ಕೊಬ್ಬರಿ ಮಿಠಾಯಿ ಮತ್ತು ಕಲ್ಲು ಸಕ್ಕರೆ ಹಾಕಿರುವಂತಹ ಅನ್ನ ನೈವೇದ್ಯವನ್ನ ಹೆಸರುಬೇಳೆ ಪಾಯಸವನ್ನ ಇಟ್ಟುಬಿಡಿ. ಇದಿಷ್ಟು ಮಾಡಿದ್ರೆ ಲಕ್ಷ್ಮಿ ನಿಮ್ಮ ಮೇಲೆ ಕೃಪಾ ಕಟಾಕ್ಷ ತೋರಿಸೋದು ಗ್ಯಾರಂಟಿ. ಈ ಪೂಜೆಯ ಜೊತೆಗೆ ನೀವು ಮಾಡಬೇಕಾಗಿರೋ ಇನ್ನೊಂದು ಮುಖ್ಯವಾದ ಕಾರ್ಯ ಏನಪ್ಪಾ ಅಂತಂದ್ರೆ, ಆಷಾಢದ ಶುಕ್ರವಾರದಂದು ಮನೆಯ ಮುಖ್ಯದ್ವಾರದ ಅಂದ್ರೆ ಪ್ರವೇಶದ್ವಾರದ ಮುಂದೆ ಸೂರ್ಯ ಮುಳುಗೋ ಕೆಲವೇ ಕೆಲ ನಿಮಿಷಗಳ ಮುಂಚೆ 2 ದೀಪವನ್ನ ಹಚ್ಚಿಟ್ಬಿಡಿ, ಸಾಕು. ಅಲ್ಲೇ ಕೂತು ಕನಕಾಧಾರ ಸ್ತೋತ್ರವನ್ನ ಹೇಳಿ. ಆಗ ನಿಮಗೆ ಮಗದಷ್ಟು ಫಲ ಸಿಗೋದು ನಿಸ್ಸಂದೇಹ.